ಪಕ್ಷ ಈಗ ಅದು.
ಹಾ
ಅದು ಎಲ್ಲಾದ್ರೂ ಲಂಚ ಗಿಂಚ ಇದು ಮಾಡೋದು ಎಲ್ಲ ಕಡಿಮೆ ಆಗೈತಿ ಈಗ.
ಹಾ ನಿಮ್ ಕ್ಷೇತ್ರದಾಗ
ಸರ್ ಹಿಂಗ್ ಹೇಳ್ತೀರಿ, ನಮ್ಮೂರ ತಲಾಟಿನ ಯಾಕ ವರ್ಗ ಮಾಡವಲ್ರಿ ಕಿಲ್ಲೆದಾರ ಅಂತೇಳಿ.
ಅದೇ ನಮ್ಮ ಕ್ಷೇತ್ರದಾಗನ ಭಾಳ ಕೆ ಆರ್ ಎಸ್ ಪಕ್ಷದವ್ರ ಕ್ಯಾಚ್ ಮಾಡಾಕ್ ಕುಂತಿರೋದು.
ಕ್ಯಾಚ್ ಮಾಡಕತ್ತಾರ, ಒಳ್ಳೇದ್ ಮಾಡಕತ್ತಾರ ಅನ್ಸುತ್ತಾ?
ಒಳ್ಳೇದ ಮಾಡ
ಇಂಥ ಪಕ್ಷ ಬೇಕಾ ನಿಮ್ಗ?
ಏ ಬೇಕ್ ಬಿಡ್ರಿ,
ಎಂತಿಂತ ಬೊಮ್ಮಾಯಿ ಕಡ್ಸಿಂದ ಆಗಿಲ್ಲ.
ಹಾ, ಕೆ ಆರ್ ಎಸ್ ಪಕ್ಷ.
ಬೇಕಿದೆ ಈ ಪಕ್ಷ ಬೇಕ್, ಕೆ ಆರ್ ಎಸ್ ಪಕ್ಷ ಬೇಕು.
ಬೊಮ್ಮಾಯಿಗೆ ನಾಲ್ಕೈದು ಸಲ ಮನವಿ ಕೊಟ್ಟು ಬಂದಿದ್ವಿ,
ಹಾ, ಎಲ್ಲೆಲ್ಲಿ ನೋಡಿದ್ರಿ ನಮ್ ಪಕ್ಷದ ಹೋರಾಟ ಹೆಂಗ್ ಹೆಂಗೈತೆ?
ಅಡ್ಡಿಲ್ಲ, ಚಲೋ ಐತ್ರಿ ಎಲ್ಲಾ ಕಡೆನ
ಕೇಳಿಲ್ಲ ನೀವು.
ಹಾ ಹಾ ಸಪೋರ್ಟ್ ಮಾಡ್ತೀರಾ ಹಾಗಾರ?
ಹೋರಾಟ. ಅಡ್ಡಿಲ್ಲ. ಏ ಸಪೋರ್ಟ್ ಮಾಡೋದ್ರಿ, ಸಪೋರ್ಟ್ ಮಾಡೋದ.
ಹಾ, ಯಾವ ರೀತಿಯಾಗಿ?
ಬಂದಾವಲ್ರಿ ನಿಮ್ಮ ಫಂಕ್ಷನ್ಗೆಲ್ಲ ಅಡ್ಡಾಡೇವ್ರಿ ನಾವು.
ಹಾ
ಎಲ್ಲ ಇದು ಆಗ್ಬಿಡ್ತೈತಿ.
ಕೋಟಿ ಅದಾರಲ್ರಿ, ಅವ್ರ ಕೊಟ್ಟೆಲ್ಲ ಅಡ್ಡಾಡೇವ್ರಿ.
ಹಾ ಓಡಾಡಿರಿ. ಹಾ ಹಾ ಇಂಥ ಪಕ್ಷ ಬೇಕಾ ಬೇಡ ನಿಮ್ಗೆ ಆಡಳಿತಕ್ಕ?
ಏ ಬೇಕ್ರಿ, ಬೇಕು.
ಹಾ, ಇಂಥ ನ್ಯಾಯಯುತವಾದಂತ ಪಕ್ಷ, ಪ್ರಾಮಾಣಿಕವಾದಂತ ಪಕ್ಷ, ಭ್ರಷ್ಟಾಚಾರ ಅಲ್ಲ.
ಎಲ್ಲ ಇದು ಲಂಚದ್ದು ಎಲ್ಲ ಇದರ ಬಂದ್ ಆಕೈತಿ ಅಂತ.
ಏ ಕೊಡ್ರ ಕೊಡ್ರ. ಹಾ ಹಾ ಹಾ
ಈಗ ನಿಮ್ ಪಕ್ಷ ಇದ್ರ ಅಂದ್ರ ಇವು ಲಂಚ ಗಿಂಚ ಇದು ಯಾವ್ದು ನಡೆಯೋದಿಲ್ಲ, ಇದೆಲ್ಲ ಬಂದ್ ಆಗ್ತೈತಿ ಅಡ್ಡಿಲ್ಲ.
ಹ್ಮ್ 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 ಹ್ಮ್
ಈಗ ಅಂದ್ರಕ್ಕೆ ಈ ಪಕ್ಷಕ್ಕೆ ಸಪೋರ್ಟ್ ಮಾಡೋದು.
ಈಗ ಶಿಗ್ಗಾವಿ ತಾಲೂಕ್ನಾಗ ಹೆಂಗೈತೆ ಅವ ಲಂಚ ಅವತಾರ?
ಈಗೆಲ್ಲ ಕಡಿಮೆ ಆಗೈತೆ ಅಲ್ರಿ, ಈಗ ನೀವು ಬಂದಾಗ ನಂತರ
ಸ್ವಲ್ಪ ಈಗ ನಿಮ್ದು ಅವ ಇದು ಆಗಿಂದ ಒಂದ್ ಇಟ್ಟು ಸ್ವಲ್ಪ ಕಮ್ಮಿ ಆಗೈತ್ರಿ, ಕಮ್ಮಿ ಆಗೈತಿ.
ಹಾ,
ಇಪ್ಪತ್ತು ಹನ್ನೆರಡು ಪರ್ಸೆಂಟ್ ಕಮ್ಮಿ ಆಗೈತಿ.
ರೂಪಾಯಿದಾಗ ಒಂದ್ ಪೈಸಾ.
ಹೆಂಗ ನಾವು ಬಂದಾಗಿಂದ ಕೆ ಆರ್ ಎಸ್ ಪಾರ್ಟಿ ಬಂದಾಗಿಂದ ಲಂಚ ಅವತಾರ ಸ್ವಲ್ಪ ಕಡಿಮೆ ಆಗೈತೆ ಅಂತ.
ಹಾ, ನೀವು ಬಂದಿಂದ
ಕಡಿಮೆ ಆಗೈತಿ, ಕಡಿಮೆ ಆಗೈತಿ,
ಹದಿನೈದು ಪರ್ಸೆಂಟ್ ಕಮ್ಮಿ ಆಗೈತಿ.
ಹಾ, ಹದಿನೈದು ಪರ್ಸೆಂಟೇಜ್ ಕಮ್ಮಿ ಆಗಿದೆ.
ಹದಿನೈದು ಪಾಯಿಂಟ್ ಹದಿನೈದು ಪರ್ಸೆಂಟ್ ಕಮ್ಮಿ ಕಮ್ಮಿ ಆಗೈತಿ.
ಕಡಿಮೆ ಐತಿ, ಕಡಿಮೆ ಆಗೈತಿ.
ಈಗ ಅದಕ್ಕೆ ನೂರಕ್ ನೂರು ಕಡಿಮೆ ಮಾಡ್ಬೇಕಾ ಬೇಡ?
ಈಗ ನಮ್ಮ ಪಕ್ಷ ನಾವು ತರಬೇಕಲ್ರಿ.
ಮಾಡ್ಬೇಕು ಮಾಡ್ಬೇಕು.
ಹಾ, ಅದಕ್ ಮಾಡ್ಬೇಕಂದ್ರ ನಮ್ಮಂತವ್ರಿಗೆ ಅಧಿಕಾರ ಕೊಟ್ರಪ್ಪ ಅಂದ್ರ ನಮ್ಮ ಅಧ್ಯಕ್ಷರು ಒಂದ್ ಮಾತು ಹೇಳಿದ್ರು, ಹೇಳಿದ್ನಲ್ಲ ಅವಲ್ಲೇ, ಈ ಕ್ಷೇತ್ರದಲ್ಲಿ ಲಂಚ ಬಾಕ್ರ ಇರ್ಬೇಕು, ಇಲ್ಲ ಅಂತಂದ್ರೆ ಕೆ ಆರ್ ಎಸ್ ಪಕ್ಷದವ್ರು ಇರ್ಬೇಕಂತ. ಯಾರು ಇಷ್ಟಪಡ ಯಾರು ಇರ್ಬೇಕು ನಿಮಗ? ಕೆ ಆರ್ ಎಸ್ ಪಕ್ಷ ಇರ್ಬೇಕ ಏನ್ ಲಂಚ ಕೋರ್ ಇರ್ಬೇಕ?
ನೀರ ಬೇಕು ಮಾಡಲ್ರಿ,
ಹಾ
ಎಲ್ಲಾ ಪಕ್ಷನೂ ಒಂದರಿ, ಆದ್ರ ನಿಯತ್ತಿನ ಪಕ್ಷ ಇರ್ಬೇಕು.
ಹಾ ಹೆಂಗ ನಿಯತ್ ಅಂದ್ರೆ ಯಾವ ತರ?
ನಿಯತ್ತಿನ ಪಕ್ಷ, ನಿಯತ್ತಿನ ಯಾವ ಲಂಚ ವಗೇರೆ ಯಾವ ತಗೋಬಾರ್ದು, ಬಡು ಬಗ್ಗರ್ ಕೆಲಸ ಮಾಡ್ಬೇಕು ಆ ಅಂತಾರ ಇದಿರ್ಬೇಕು.
ಹಾ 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 ಹ್ಮ್
ಎಲ್ಲಾರು ಹಿಂಗ್ ಹೇಳ್ತಾರ್ರಿ, ರಾಜಕೀಯ ನಿಂತಿಂದ ಎಲ್ಲಾರು ಲಂಚ ಕೊರ್ರ
ಎಲ್ಲಾರು ಹೇಳಿ ಹೋಗ್ಯಾರಲ್ಲ ಆಲ್ರೆಡಿ,
ಏನ್ರಿ?
ಎಲ್ಲಾರು ಇಷ್ಟು ದಿನ ಎಲ್ಲಾರನ್ನ ನೋಡಿರಿ ಅಲ್ಲ?
ಎಲ್ಲಾರು ನೋಡಿ, ಎಲ್ಲಾರು ನೋಡೇ ಈ ಲೆಕ್ಕಕ್ಕೆ ಬಂದಿದ್ದು ಏನ್ರಿಪ್ಪ?
ಹ್ಮ್ ಹಾ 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 ಈಗ ಪ್ರತಿಯೊಂದು ಕಚೇರಿಗೆ ಹೆಂಗೈತಿ ವ್ಯವಸ್ಥೆ?
ಏನ್ ರೂಪಾಯಿದಾಗ ಹತ್ತು ಪೈಸಾ ಕಮ್ಮಿ ಆಗೈತ್ರಿ ಏಟ
ಅಲ್ಲಲ್ಲ, ನೀವು ಇದುವರೆಗೆಲ್ಲ ಅನುಭವಿಸಿದ್ರ ಕಷ್ಟಗಳನ್ನ?
ಅನ್ಭವಿಸ್ಬಿಟ್ಟೇವ್ರಿ, ಅನ್ಭವಿಸ್ಬಿಟ್ಟೇವ್ರಿ.
ಹಾ, ಏನಾದ್ರು ಲಂಚ?
ಈಗ ನಂದು ಮೂರ್ ಎಕರೆ ಹತ್ತು ಗುಂಟೆ ಆಸ್ತಿ ಐತಿ.
ಹಾ ಹಾ
ವರ್ಷ ಬಿತ್ತೇನೆ ನಾನು ಮಳೆಗಾಲ ಪೀಕು, ಒಂದ್ ರೂಪಾಯಿ ಬರಂಗಿಲ್ಲ.
ಹಾ ಹಾ
ವರ್ಷ ಎಂಬತ್ ಸಾವಿರ ರೂಪಾಯಿ ಹಾಕ್ತೇನೆ.
ವರ್ಷ ಎಂಬತ್ ಸಾವಿರ ಹಾಕ್ತೀರ,
ಎಂಬತ್ ಸಾವಿರ ಹಾಕಿ ಕೆರೆಯಾಗ ಹಾಕಿ ಬಂದ್ಬಿಡ್ತೇನೆ.
ಅದು ಲಾಸ್ ಅಂಕರ.
ಲಾಸ್. ಅದ್ರ ಬಗ್ಗೆ ಒಂದು ಪರಿಹಾರ ಹಣ ಬರಂಗಿಲ್ಲ.
ಹಾ ಹಾ
ಯಾ ಮಿನಿಸ್ಟರ್ ನೋಡಂಗಿಲ್ಲ, ಯಾ ಯಾರು ಇದು P D O P D O tahsildar, ಆನಂತರ ಇವ
ಹ್ಮ್
ಹಿಂಗಾಗಿದ್ದ ಮತ್ ನಿಂದ ಹಿಂದೊಮ್ಮೆ
ಯಾರೀ ಕಿಲ್ಲೆದಾರ ನಮ್ಮ ಶಾನ್ಭು ತಲಾಟಿ ಅವರು, ಅವರು ಬಂದು ಸಮೀಕ್ಷೆ ಮಾಡಿಲ್ಲ.
ತಲಾಟೆ.
ಇನ್ನೂವರೆಗೂ ಒಂದ್ ಪೈಸಾ ಬಂದಿಲ್ಲ.
ಮತ್ತೀಗ ಒಂದ್ ಸಾವಿರದ ಏಳ್ನೂರು ಜನಕ್ಕೆ ರೈತರಿಗೆ ಬರ ಪರಿಹಾರ ಕೊಟ್ಟಿನ ಅಂತ ಹೇಳ್ಯಾರ, ಇನ್ಸೂರೆನ್ಸ್ ಕೊಟ್ಟಿನ ಅಂತ ಹೇಳ್ಯಾರ.
ಯಾರಿಗೆ ಐತಿ
ಹಾ, ಅಲ್ಲ ತಹಶೀಲ್ದಾರನೇ ಹೇಳ್ಯಾನ.
ಯಾರಿಗೆ ಐತೇನ್ರಿ?
ಹಾ
ಈಗ ಮೊನ್ನೆ ಮತ್ ತಹಸೀಲ್ದಾರ್ ಸಾಹೇಬ್ರಿಗೆ ನಾ ಮನವಿ ಕೊಟ್ಟು ಅರ್ಜಿ ಬರ್ದು ಕೊಟ್ಟು ಬರ್ತೇನೆ.
ಅಲ್ಲಿ ಅವತ್ ನೋಡಿದ್ದ ಅದನ್ನ ಹೊಡ್ಕೊಂಡ್ ಬಂದ್ಯಲ್ಲ ಮತ್ತ ನಾ ಫಂಕ್ಷನ್ ಇಡೋದ್ಕಿಂತ ಮೊದ್ಲು ನೀನ
ಹಾ,
ಒಂದು
ಇಟ್ಟಲ್ಲ.
ಇಂಥವು ನೂರಾರು ಅರ್ಜಿಗಳು ಹೋದ್ರು ಕೂಡ ಲೆಕ್ಕಕ್ಕಿಲ್ಲ ಅವರಿಗೆ.
ಏ ಮುನ್ಸಿಪಾಲ್ಟಿ ಡಬ್ಬಿ ರೀ,
ಮುನ್ಸಿಪಾಲ್ಟಿ ಡಬ್ಬೆ.
ಸರಿ, ನಾನು ಬಿಟ್ಟು ಹೋಗಿ
ಹಾ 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 ಈಗ ಹಾ ಈಗ ಕ್ಷೇತ್ರದಾಗ ಬದಲಾವಣೆ ಆಗ್ಬೇಕಾ ಬೇಡ?
ಮುನ್ಸಿಪಾಲ್ಟಿ ಡಬ್ಬಿ ಒಳಗೆ ಹಾಕ್ತಾರ್ರಿ. ಆಗ್ಬೇಕ್ರಿ. ಅದ ಅನ್ನಲ್ಲ, ನಿಯತ್ತಿನ ಪಕ್ಷ ಬರ್ಬೇಕು, ಬಡು ಬಗ್ಗದ ಕೆಲಸ ಆಗ್ಬೇಕು.
ಹಾ ಹಾ ಹಾ
ಊರಿಗೆ ಅಭಿವೃದ್ಧಿ ಆಗಬೇಕು.
ಹಾ
ಇವ್ರು ಎಲ್ಲಿ ಅಭಿವೃದ್ಧಿ ಇಲ್ಲ. ಯಾವ ಶ್ರೀಮಂತರ ಅವ್ರಿಗೆ ಪ್ಲಾಟು, ಅವ್ರಿಗೆ ಮನಿಗಳು, ಎರಡೆರಡು ಮೂರ್ ಮೂರು.
ಅಣ್ಣ ಅಣ್ಣ ಹ್ಮ್ ಅಂದ್ರ ಅಂದ್ರ ರೊಕ್ಕ ಕೊಟ್ಟವ್ರ ಮನಿಗೆ ಯಾರು ಬಿದ್ದ ಮನೆ.
ಬಿದ್ದ ಮನೆಗೆ ಇಲ್ಲ. ಆ ಬಿದ್ದ ಮನೆಗೆ ಇಲ್ಲ, ಬಡು ಬಿದ್ದ ಮನೆಗೆ ಇಲ್ಲ ಮನಿಗಳು.
ಹಾ ಹಾ
ಏನ ಲಕ್ಷ ಐವತ್ತು ಕೊಡ್ತಾರೆ ಎರಡೆರಡು ಮನಿ ಅವ್ರಿಗೆ.
ರಾತ್ರಿ ಕೆಡುವುದರಿಗೆ ಅದಾವ.
ಯಾರ್ ಯಾರಿಗ್ ಕೊಡ್ಬೇಕು ಲಕ್ಷ ಐವತ್ ಸಾವಿರ ಲಕ್ಷ ಯಾರಿಗ್ ಕೊಡ್ಬೇಕು?
ಅದು ಏನೈತ್ರಿ ಈಗ ಅದ್ರಾಗ ಡೀಲ್ ಅದಾರ್ರಿ, ಡೀಲ್ ಕೊಡ್ಬೇಕು.
ಹಾ ತಲಾಟಿ ಕೊಡ್ಬೇಕು, ಏನ್ ಪಿ ಡಿ ಒಗಳು ಕೊಡ್ಬೇಕು, ಏನ್ ಸದಸ್ಯರಿಗೆ ಕೊಡ್ಬೇಕು, ಯಾರಿಗ್ ಕೊಡ್ಬೇಕು?
ಈಗ ಎಲ್ಲ ಅವು ಎಲ್ಲ ಏನೈತ್ರಿ
ಎಲ್ಲಾರು ಒಕ್ಕಟ್ಟ ಅವ್ರು ಒಟ್ಟ
ಹ್ಮ್
ಅವೆಲ್ಲ ಅವ್ರಿಗೂ ಕಮಿಟಿ ಅದಾವ್ರಿ, ಮೀಟಿಂಗ್ ಅದಾವು.
ಹ್ಮ್ ಹ್ಮ್
ಅವ್ರು ಎಲ್ಲಾರು ಒಂದ್ ಗುಂಪು ಮಾಡ್ಕೊಂಡು ಒಬ್ಬರಿಗೆ ಅನಸ್ತಾರೆ, ಅವನು ಒಬ್ಬನ ಕೈಯಾಗ ಕೊಡ್ಬೇಕು.
ಹ್ಮ್ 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 ಅಂತಾರ ಕೊಟ್ರ ಮಾತ್ರ ಮನೆ ಹಾಕವ.
ಹಾಕಾವ್ ಕೊಡ್ಲಿಲ್ಲ ಅಂದ್ರೆ ಇಲ್ಲ,
ಹಾಕವ ಅವು.
ಹಾ
ಅವು ಒಂದ್ ದಿವ್ಸ ಆಗಿಲ್ರಿ.
ಆ ರಾತ್ರಿ ಕೆಡುವುದರಿಗೆ ಹಾಕವ ಮನಿ.
ಅವು ಕೊಟ್ಟರು ಆಗಿಲ್ಲ.
ಆ
ಮಳಿಗೆ ಬಿದ್ದಿದ್ದು ಆಗಂಗಿಲ್ರಿ.
ಹಾ
ರಾತ್ರಿ ಗುದ್ಲಿ ಹಚ್ಚಿ ಕೆಡುದರಿಗೆ ಮನಿ ಹಾಕವ.
ಓ ಅಂದ್ರ
ಬುಲ್ಡೇಜರ್ ಹಚ್ಚಿ
ಬುಲ್ಡೋಜರ್ ಹಚ್ಚಿ
ರಾತ್ರಿ ಗುದ್ಲೆಚ್ಚಿ ಕೆಡಿದವ್ರಿಗೆ ಮನೆ ಹಾಕವ.
ಬುಲ್ಡೇಜರ್ ಅದು
ಸಂಪೂರ್ಣವಾಗಿ ಮಳೆ ಮಳೆಯಾಗ ಹಾನಿ ಆದವ್ರಿಗೆ ಆಗಲ್ಲ.
ಆ ಅವ್ರಿಗೆ ಆಗಂಗಿಲ್ಲ.
ನೋಡ್ರಿ. ಎರಡ್ ಸಾವಿರ ಹತ್ತೊಂಬತ್ತರಿಂದ ಬಿದ್ದೈತಿ ನನ್ನ ಮನಿ, ಇನ್ನೂವರೆಗೆ ನಿಮ್ಗೆ ತೋರಿಸ್ತೇನೆ.
ಹಾ ಹ್ಮ್ ಹಾ ಹ್ಮ್
ಕೆ ಆರ್ ಎಸ್ ಪಕ್ಷ ಏನ್ರಿ ನಿಮ್ದು? ಬರ್ರಿ ಪಕ್ಷದವರು ತೋರಿಸ್ತೇನೆ.
ಒಂದ್ ನಾಲ್ಕು ಮಂದಿ ಅದಾರ್ರಿ ಸರ್ ಅವ್ರು.
ಮತ್ತೆ ನೀವು ಓಟ್ ಹಾಕಿ ಗೆಲ್ಸಿರ್ತಾರಲ್ಲ, ಎಮ್ ಎಲ್ ಎನ್ ಗೆಲ್ಸ್ತ್ರಿ.
ಎಲ್ಲ ಎಮ್ ಎಲ್ ಎರ್ ನೋಡಿದ್ರಿ, ಎಂ ಪಿ ಆರ್ನ ನೋಡಿದ್ರಿ, ಎಲ್ಲಾರು ನೋಡಿದ್ರಿ, ತಹಸೀಲ್ದಾರ್ ಸಾಹೇಬ್ರ ನೋಡಿದ್ವಿ, ಪಿ ಡಿ ಅವ್ರನ್ನ ನೋಡಿದ್ವಿ, ಎಲ್ಲಾರು ನೋಡಿದ್ವಿ.
ಹಾ ಹೌದಾ? ಹಾ ಆದ್ರೆ ನಿಮ್ಗೆ ರೈತರಿಗ
ಏನಾಗ
ಒಂದ್ ನಿಮಿಷ
ರೈತರಿಗೆ ಉಳಿಗಾಲ ಇಲ್ಲ,
ಇಲ್ಲ ಇಲ್ಲ.
ಅಲ್ರಿ
ಬರೇ ದುಡಿಬೇಕು, ಸಾಯ್ಬೇಕು, ತಿನ್ಬೇಕು.
ಅಲ್ರಿ ಆರ್
ಅದ್ರಾಗ ಕಸ್ಕೊಂತಾರ್ರಿ ಅವ್ರು.
ಆ ಏ ಹ್ಮ್
ರೈತರಲ್ರಿ. ಈಗ ಒಂದಿಸ್ ಮಂದಿ ಊರಾಗ ಏನಂತಾರ ಅಂದ್ರ ಒಂದ್ ನಾಲ್ಕೈದು ಮಂದಿ ಅದಾರ ಅವ್ರು.
ಹಾ
ಹತ್ತೊಂಬತ್ತರಲಿಂದನ ಡಿ ಸಿನ ಅವ್ರು ಹೇಳ್ದಂಗ್ ಕೇಳ್ಬೇಕು.
ಹ್ಮ್ ಡಿ ಸಿ ಅಂದ್ರೆ ಇವ್ರು ಹೇಳ್ದಂಗ ಡಿ ಸಿ ಕೇಳ್ಬೇಕು.
ಅವು ಡಿ ಸಿನ ಅವ್ರ ಕಾನೂನ ಅವ್ರ ಕಾನೂನ ಅವ್ರು ಪಾಲನೆ ಮಾಡೋದು ನಾಲ್ಕು ಮಂದಿ
ಅಂದ್ರೆ ಇವ್ರು ಗ್ರಾಮದಾಗ ಇರ್ತಾರಲ್ಲ, ಅವ್ರು ಹೇಳಿದ್ದ ಡಿ ಸಿ ಕೇಳ್ಬೇಕು.
ಡಿ ಸಿ ಕೇಳ್ಬೇಕು.
ಅಬಾಬ ಅದೆಂತ ಕಾನೂನ?
ಅಂದ್ರ ನಾಲ್ಕು ಮಂದಿ ಕಾನೂನು ಹಂಗೈತಿ ನಮ್ಮ ಹತ್ ಹತ್ತೊಂಬತ್ತರಲಿಂದ ಎರಡ್ ಸಾವಿರ ಹತ್ತೊಂಬತ್ತರಲಿಂದ.
ಹಾ ಹಾ
ಅಂದ್ರ ಮನಿ ಐದೈದು ಲಕ್ಷ ತಗೊಂಡ್ರಲ್ಲ ಅವ್ರಿಗೆ, ಅವ್ರದೊಂದ್ ಮನಿನ ಹಾಕೊಂಡಿಲ್ಲ ಪಾಪ.
ಹಾ ಹಂಗೈತ ಅಂತ ಹೇಳಕತ್ತಾರ. ಈಗ ನೀವು ಅರ್ಜಿ ಹಾಕಿದ್ರ ಮನೆಗೆ ಹಾಕಿದ್ರ?
ಹಾಕಿವ್ರಿ, ಹತ್ತು ಸಲ ಕೊಟ್ಟಿವಿ, ಹತ್ತು ಸಲ ಕೊಟ್ಟಿವಿ.
ಹತ್ತು ಸಲ ಕೊಡ್ರಿ ಅರ್ಜಿ, ಇನ್ನ ಆಗಿಲ್ಲ. ಇದು ಬಿಟ್ಟು ಮತ್ತೆ ಇವು ರೈತ ಸಂಪರ್ಕ ಕೇಂದ್ರಗೆಲ್ಲ ಸಿಗ್ತಾವ ಸಾಮಾನು ರೈತರಿಗೆ?
ನಾವರ ರಾ ನಾವರ ತಂದಿಲ್ರಿ ಇವು.
ತಂದಿಲ್ಲ.
ಇನ್ನು ಗೊಂಜಾಳ ಗೊಬ್ಬರ ಇವನ್ ಹ್ಮ್ ಕೊಡ್ತಾರ್ರಿ.
ಹಾ ಗೊಬ್ಬರ ಸರಿ ಕೊಡ್ತಾರ?
ಅದು ಎಲ್ಲ ಕಮಿಷನ್ ಮ್ಯಾಗ
ಹಾ ಅದು ಕಮಿಷನ್ ಮ್ಯಾಗ ಗೊಬ್ಬರ ಕೊಟ್ರು ಕೂಡ ಕಮಿಷನ್ ಮ್ಯಾಗ.
ಕಮಿಷನ್ ಮ್ಯಾಗ
ಹಾ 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 ಇವು ಸಾಮಾನು ಟ್ರ್ಯಾಕ್ಟರ್ ಸಾಮಾನು ಬರಕ
ಅವ ಏನ್ ನಾವು ತಗೊಂಡಿಲ್ರಿ,
ಅದಂತೂ ಏನ್ ಕೊಟ್ಟಿಲ್ರಿಪ್ಪ.
ಹಾ
ನಾವಾರ
ನಮ್ಮ ಟ್ರ್ಯಾಕ್ಟರ್ ಅದ, ನಮಗಂತೂ ಏನ್ ಕೊಟ್ಟ ಸಿಕ್ಕಿಲ್ಲ, ಕೊಟ್ಟಿಲ್ಲ.
ಏನ್ ಕೊಟ್ಟಿಲ್ಲ? ಅರ್ಜಿ ಹಾಕಿದ್ರೆ ಇಲ್ಲ?
ಎಲ್ಲ ಹಾಕಿ ಎಲ್ಲ ಮುಗಿಸಿರ್ತೀವ್ರಿ, ಯಾವ ಬಂದಿಲ್ಲ ನಾವು. ಸುಮ್ಮನೆ ಕುಂತೇವಿ.
ಓಟ
ಈಗ ಯಾವ್ದು ಸಬ್ಸಿಡಿ ಕೇಳಕ್ ಹೋದ್ರೆ ಸಬ್ಸಿಡಿ ಈಗ ಬಂದದಾವ ಅಂತ, ಈಗ ಬಂದದಾವ ಅಂತಾರ, ಬಂದ್ಬಿಡ್ತೀವಿ ಮನೆಯಿಂದ.
ಸಬ್ಸಿಡಿ ಕೇಳಕ್ ಹೋದ್ರೆ ಬಂದದ ಅಂತಾರ.
ಅಷ್ಟ್ ರೊಕ್ಕ ನಮ್ಮ ಹತ್ರ ಇಲ್ಲ ಸರ್, ಅಮೌಂಟ್ ಕೊಡ್ತಾರ.
ನಿಮ್ಮೂರಿಗೆ ಬಸ್
ಇಲ್ರಿ, ಬಸ್ ಇಲ್ಲ.
ಬಸ್ ಅಂತ ಇಲ್ರಿ ಸರ್. ಈಗ
ಬಸ್ ಇಲ್ಲ. ದಿನಕ್ಕೆ ಎಷ್ಟು ಅಡ್ಡಾಡ್ತಾವ?
ನಾವ ನೋಡಿಲ್ರಿ. ಈಗ ನಮ್ಗ ಅರವತ್ ನಡೆಯಕತ್ತಿದ್ದು ಬಸ್ ನೋಡಿಲ್ರಿ ನಾವು.
ಇವ್ರ ಕಾಲದಾಗ ಇಲ್ರಿ ಸರ್.
ಅರವತ್ ಐವತ್ ಅರವತ್ತು ವರ್ಷ ನಡೆಯಕತೈತೆ, ಬಸ್ಸ ನೋಡಿಲ್ಲ ನಿಮ್ಮೂರಿಗೆ.
ಇಲ್ಲಿ ಮೂರಾಗ ಅಡ್ಡಾಡ್ತೀವಿ.
ನೋಡಿಲ್ಲ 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 ನೋಡಿಲ್ಲ.
ಹಾ ಎಷ್ಟೊಂದು ಸಮಸ್ಯೆ ಐತೆ ಊರಾಗ.
ಹೌದು ಹೌದು, ನೋಡೇ ಇಲ್ಲ. ಮತ್ತ ಬೊಮ್ಮಾಯಿ ನಮ್ಮ ಮಿನಿಸ್ಟರ್ ಕ್ಷೇತ್ರ ಇದು,
ಹಾ ಮಿನಿಸ್ಟರ್ ಅಲ್ಲ, ಸಿ ಎಂ, ಮುಖ್ಯಮಂತ್ರಿ ಮುಖ್ಯಮಂತ್ರಿ ಕ್ಷೇತ್ರ.
ಹಾ ಸಿ ಎಂ ಏನ್ರಿ? ಹಾ, ಮುಖ್ಯಮಂತ್ರಿ ಸಿ ಎಂ ಕ್ಷೇತ್ರ ಇದು.
ಆದ್ರ ಬಸ್ ಇಲ್ಲ.
ಬಸ್ ನೋಡಿಲ್ಲ ನಾವು.
ಮತ್ ನೋಡಿ ಎಲ್ಲ ಮತ್ ಬರೋದ ಇಲ್ಲಿ ನಾವು ನೋಡ್ಲೇ ಇಲ್ಲ. ಇಲ್ಲಿ ಬಂದಿದ್ದ ಗೌರ್ಮೆಂಟ್
ಹಾ,
ಸರ, ಇವ್ರೆಲ್ಲಾರ ಐವತ್ತ ಅರವತ್ತು ವರ್ಷದಾರ ಅದಾರ್ರಿ, ಇವ್ರ ನೋಡಿಲ್ಲ ಬಸ್ನ.
ಗೌರ್ಮೆಂಟ್ ಬಸ್ ಬಂದಿದ್ದ ನೋಡಿಲ್ಲ ನಾವು,
ನಿಮ್ಗೆಲ್ಲ ಐವತ್ತು ಅರವತ್ತು ವರ್ಷ ಆದ್ರೂ ಕೂಡ ಈ ಊರಿಗೆ ಬಸ್ಸೇ ಕಂಡಿಲ್ಲ.
ನೋಡಲೇ ಇಲ್ಲ ನಾವು.
ಈ ಜನ ಜನಸಂಖ್ಯೆ ಎಷ್ಟೈತಿ?
ಬರದ ಬರೋದ್ ದೂರ ಇಲ್ಲಿ ಅದು
ಇಲ್ಲಿ ಮೂರ್ ನೂರ ಐತ್ ನೋಡ್ರಿ.
ಭಾಳ ಐತಿ ಅಂದ.
ಹದ್ಮೂರ್ ನೂರು ಹದ್ಮೂರ್ ನೂರು ಜನ ಇದ್ರು ಕೂಡ ಈ ಊರಿಗೆ ಬಸ್ ಇಲ್ಲ.
ಇಲ್ಲ ಇಲ್ಲ ಇಲ್ಲ,
ಆ ಬಂಧುಗಳೇ, ಲೈವ್ ನೋಡ್ತಾ ಇರ್ತಕ್ಕಂತ ನನ್ನ ಬಂಧುಗಳು ಗಮನಿಸಬೇಕು. ಇದು ಮುಗುಳಿಕಟ್ಟಿ ಗ್ರಾಮ. ಮುಗುಳಿಕಟ್ಟಿ ಗ್ರಾಮದ ಸುಮಾರು ಒಂದು ಹದಿಮೂರು ನೂರ ಜನಸಂಖ್ಯೆ ಇದೆ. ಇವರ ಯಜಮಾನರು ಹೇಳ್ತಾ ಇದಾರೆ, ಈ ಊರಿನ ಗ್ರಾಮಸ್ಥರು ಹೇಳ್ತಾ ಇದಾರೆ, ಇವರಿಗೆಲ್ಲ ಐವತ್ತು ವರ್ಷ ಐವತ್ತು ಅರವತ್ತು
ಅರವತ್ತು ಅರವತ್ತು ಅರವತ್ತು ಎಪ್ಪತ್ತು.
ಹಾ ಅರವತ್ತು ವರ್ಷ ಎಪ್ಪತ್ತು ವರ್ಷ ಆದ್ರೂ ಕೂಡ ಈ ಊರಿಗೆ ನೀವು ಬಸ್ಸೇ ನೋಡಿಲ್ಲ.
ನೋಡೇ ಇಲ್ಲ ನಾವು. ಗೌರ್ಮೆಂಟ್ ಬಸ್ ನೋಡಿಲ್ಲ,
ಹಾ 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 ನಿಮ್ಮ ಊರಿಗೆ ಬಂದೇ ಇಲ್ಲ.
ಬಂದೇ ಇಲ್ಲ.
ಚಂದಾಪುರಕ್ಕೆ ಹೋಗಿಂದ ನೋಡ್ತೇವ್ರಿ.
ಚಂದ
ಚಂದಾಪುರ ಚಂದಾಪುರ ನೋಡ್ತೀವಿ
ಚಂದಾಪುರ ಕಲ್ಕಟ್ಟಿ, ಚಂದಾಪುರ ಕಲ್ಕಟ್ಟಿಗೆ ಹೋಗಿಂದ ನೋಡ್ತೇವ್ರಿ ಬಸ್.
ಹಾ ಅಲ್ಲಿ ಅಲ್ಲಿ ಮತ್ತೆ ನಿಮ್ಮ ಮತ್ತೆ ನಿಮ್ಮೂರಿಗೆ ಹೆಂಗ್ ಹೋಗ್ತೀರಿ ನೀವು?
ಇಲ್ಲಿ ನಮ್ಮೂರ ಕಾಣಂಗಿಲ್ಲ. ಟಿಂಪು ಐತ್ರಿ, ದಿಂಗಾಲೇಶ್ವರ ಟಿಂಪು ಅಂತೇಳಿ ಐತ್ರಿ.
ಏ ಹೋತಲ್ರಿ ಈಗ ಡಿಂಗಲ್ ಡಿಂಪು ಅದ್ನ ನೋಡೋದ್ರಿ
ಹಾ, ಅದು ಪ್ರೈವೇಟ್,
ನಡ್ಕೊಂತ ಇಲ್ಲ, ಪ್ರೈವೇಟ್
ಪ್ರೈವೇಟ್.
ಅದಕ್ಕ ಸರ್ಕಾರಕ್ಕಿಂತ ಜಾಸ್ತಿ ಕೊಡ್ಬೇಕ.
ನಡ್ಕೊಂಡು ಹೋಗ್ತೀವಿ.
ಸರ್ಕಾರ ಬಸ್ಸಿಗೆ ಹತ್ತು ರೂಪಾಯಿ ಇದ್ರೆ ಇದಕ್ಕ
ಇಲ್ಲಿಂದ ಇ- ಇಲ್ಲಿಂದ ಮೂವತ್ತು ರೂಪಾಯಿ ಕೊಡ್ಬೇಕ್ರಿ.
ಇದಕ್ಕೆ ಮೂವತ್ತು ಕೊಡ್ಬೇಕು,
ಒಂದ್ ಪೈಸಾ ಕಮ್ಮಿ ಇದ್ರೆ ಇಳಿ.
ಮೂವತ್ತು ರೂಪಾಯಿ ಕೊಡ್ಬೇಕು. ಹತ್ತು ಕಿಲೋಮೀಟರ್ ಆಗೈತಿ.
ಅದೇ ಬಸ್ಸಿಗೆ ಆದ್ರಪ್ಪ ಅಂದ್ರೆ ಒಂದ್ ಹದಿನೈದು ರೂಪಾಯಿ ಇರ್ತಿತ್ತು, ಅರ್ಧಕ್ಕರ್ಧ ಉಳಿತಿತ್ತು.
ಹಾ, ಹದಿನೈದು.
ಇಲ್ಲಿ ನೋಡ್ರಿ, ಹದಿನೈದು ಕಿಲೋಮೀಟರ್, ಹತ್ತು ಹನ್ನೆರಡು ಕಿಲೋಮೀಟರ್ ಇದೆ.
ಹ್ಮ್
ಹನ್ನೆರಡು ಕಿಲೋಮೀಟರ್ ಕಿಲೋಮೀಟರ್ಗೆ ನಾವು ಮೂವತ್ತು ರೂಪಾಯಿ ಕೊಡ್ಬೇಕು.
ಹನ್ನೆರಡು ಕಿಲೋಮೀಟರ್ ಮೂವತ್ತು ರೂಪಾಯಿ ಕೊಡೋದು, ಅದು ಪ್ರೈವೇಟ್ ಆದಕ್ಕೋಸ್ಕರ.
ಮೂವತ್ತು ರೂಪಾಯಿ ಕೊಡ್ಬೇಕು ಪ್ರೈವೇಟಿಗೆ.
ಅದೇ ಏನಾದ್ರು ಬಸ್ ಇದ್ರಪ್ಪ ಅಂದ್ರೆ ಹದಿನೈದು ರೂಪಾಯಿ ಕರ್ಕೊಂಡು ಹೋಗಿದ್ರು.
ಹಾ, ಕರ್ಕೊಂಡು ಹೋಗ್ತಾರೆ.
ಅದು ನಿಮ್ಗೆ ಅನಾನುಕೂಲ ಐತಿ ಬಸ್ಸಿಂದ.
ಅರ್ಧ ಗತಿ.
ಆ ಬಂಧುಗಳೇ, ದಯವಿಟ್ಟು ಗಮನಿಸಬೇಕು. ಇದು ಇದು ಬೊಮ್ಮಾಯಿ ಕ್ಷೇತ್ರ, ಮಾಜಿ ಮುಖ್ಯಮಂತ್ರಿಗಳು, ಈಗ ಸಂಸದರು, ಆ ಏನು ಅದರಲ್ಲೂ ಕೂಡ ಕೇಂದ್ರದಲ್ಲಿ ಆ ಏನು ಹಲವಾರು ಒಂದು ವಿಶಿಷ್ಟವಾದಂತ ಒಂದು ಶಕ್ತಿಯನ್ನು ಹೊಂದಿರುವಂತವ್ರು. ಆದ್ರೂ ಕೂಡ ಇವರಿಗೆ ಐವತ್ತು ಅರವತ್ತು ವರ್ಷಗಳಿಂದ ನಾವು ಈ ಊರಿಗೆ ಬಸ್ಸೇ ನೋಡಿಲ್ಲ ಅಂತ ಒಂದು ಏನೋ ಒಂದು ಉತ್ತರವನ್ನ ಕೊಡ್ತಾ ಇದ್ದಾರೆ. ನಿಮ್ಮೂರ ಶಾಲೆಗಳು ಹ್ಮ್ ಚೆನ್ನಾಗಿದಾವ?
ಶಾಲೆ ಇದೆ, ಶಾಲೆ ಚೆನ್ನಾಗಿದೆ, ಶಾಲೆ ಇರ್ತಾರೆ ಎಲ್ಲ ಇದೆ.
ಹಾ, ಟೀಚರ್ ಎಲ್ಲ ಇರ್ತಾರ? ಗ್ರೌಂಡ್ ಎಲ್ಲ ಇದಾವ? ಚೆನ್ನಾಗಿ ಮಕ್ಕಳಿಗೆಲ್ಲ ಪಾಠ ಕಲಿಸ್ತಾರಂತ ಉತ್ತರ ಬರಕತೈತೆ.
ಕಲಸ್ತಾರೆ ಕಲಸ್.
ಹ್ಮ್ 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 ಆಮೇಲೆ ಇದು ರಸ್ತೆಗಳು
ಇದೆ ನೋಡಿ ಇಲ್ಲಿ ಇದೇ ರಸ್ತೆ.
ಅದೇನ್ ನೋಡ್ರಿ, ನೀವು ನೋಡಾಕ್ತಿರಲ್ಲ ಸರ, ನೀವು ಬಂದಿರಲ್ಲ ಈ ರೂಟಿಗೆ ಹತ್ತು ಸಲ.
ಅಲ್ಲ ಹೆಂಗೈತೆ? ಅಲ್ಲ ನಾವು ನೋಡಿ ಬಿಡು, ನೀವ್ ಹೇಳ್ಬೇಕಲ್ಲ.
ಅದೇ ಹಿಂಗೈತ್ ನೋಡ್ರಿ,
ಎಲ್ಲ ಕೆಟ್ಟೋಗೈತೆ.
ಏನ್ ಕರೆಕ್ಟ್ ಏನಿಲ್ರಿ.
ಎಲ್ಲ ಕೆಟ್ಟ ಹೋಗೈತಿ. ಏನಿಲ್ಲ
ಹಾ ತೆಗ್
ಒಂದ್ ಗಾಡಿ ಬಂದ್ರೆ ಒಂದ್ ಮೋಟರ್ ಬೈಕ್ ಹೋಗಕ್ ಜಾಗ ಇರೋದಿಲ್ಲ.
ಹಾ
ಒಂದ್ ಗಾಡಿ ಇದ್ರಿಗೆ ಬಂದ್ರೆ ಒಂದ್ ಮೋಟರ್ ಸೈಕಲ್ ಹೋಗಕ್ ಜಾಗ ಇರೋದಿಲ್ಲ,
ಹಾ ಒಂದ್ ಗಾಡಿ ಎದುರಿಗೆ ಬಂದ್ರೆ ಒಂದ್ ಮೋಟರ್ ಸರ್ಕಲ್ ಸೈಕಲ್ ಬಗಲಕ್ ಹೋಗಾಕ ದಾರಿ ಇಲ್ಲ.
ದಾರಿ ಇಲ್ಲ.
ಇದ್ರಾಗ ಜೀವನ ಮಾಡಕತ್ತೀರ.
ಇವರ ಜೀವನ ಮಾಡಕ್
ಇಷ್ಟೆಲ್ಲ ಸಮಸ್ಯೆ ಇದೆ. ನೀರು, ಕುಡಿಯೋ ನೀರು
ಕುಡಿಯೋ ನೀರು ಇದೆ.
ಬರ
ಕುಡಿಯೋ ನೀರ್ದ ಏನ್ ಸಮಸ್ಯೆ ಇಲ್ಲ. ಹ್ಮ್ ಹ್ಮ್ ಆಯ್ತು. ಹಾಗಾಗಿ ಈ ಸರಿ ಒಂದು ಬದಲಾವಣೆ ಮಾಡ್ರಿ. ನಿಮ್ಮೂರ್ ಸಮಸ್ಯೆಗಳ ಎಲ್ಲವನ್ನ ಬಯಲು ಮಾಡುವಂತದ್ದು, ನಿಮ್ಮೂರ್ ಸಮಸ್ಯೆಗೆ ಒಂದು ಶಾಶ್ವತ ಪರಿಹಾರವನ್ನು ತರುವಂತ ಕೆಲಸವನ್ನ ಕೆ ಆರ್ ಎಸ್ ಪಕ್ಷ ಮಾಡುತ್ತೆ.
ಅಲ್ರಿ ಸರ, ಬದಲಾವಣೆ ಮಾಡಬಹುದ್ರಿ.
ಹ್ಮ್ ಹ್ಮ್
ಬದಲಾವಣೆ ಮಾಡಿದ್ರ ನೀವು ಇದ ರೀತಿ ಮಾಡಿದ್ರಿ ಏನ್ ಮಾಡಿದ್ರಿ?
ಇಲ್ಲ ಇಲ್ಲ, ನಾವ್ ಆ ತರ ಮಾಡೋರಲ್ಲ ಈಗಾಗ್ಲೇ.
ಎಲ್ಲಾರು ಹಂಗ ಹೇಳ್ತಾರ್ರಿ.
ಹಾ ಹ್ಮ್
ಬೊಮ್ಮಾಯಿ ಸರ್ ಹಂಗ ಹೇಳಿದ್ರು, ಹಾ ಈ ನಮ್ಮ ಕಾಂಗ್ರೆಸ್ ಪಕ್ಷದವ್ರು ಹಂಗ ಹೇಳಿದ್ರು, ಎಲ್ಲಾ ಪಕ್ಷದವ್ರು ಬರ್ತಾರೆ ಹಿಂಗ ಹೇಳ್ತಾರ.
ಹ್ಮ್
ಜೆ ಡಿ ಎಸ್ ನವರು ಹಂಗ ಅಂದ್ರು, ಮತ್ತು ಆ ಚಾಳಿ ಬಿಡಂಗಿಲ್ಲ ಅವರು.
ಹ್ಮ್ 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 ಒಟ್ಟ ನೀವು
ಆ ಸ್ಥಾನಕ್ಕೆ ಬಂದಿಂದ ಅದು ಚೇಂಜ್ ಆಗ್ಬಿಡ್ತಾರೆ ಆಟೋಮೆಟಿಕ್.
ಹ್ಮ್ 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 ಹ್ಮ್
ಈಗ ನೀವು ಸ್ಥಾನಕ್ಕೆ ಕುಂತ್ರಿ ಅಂದ್ರೆ ಆಟೋಮೆಟಿಕ್ ಚೇಂಜ್ ಆಗ್ಬಿಡ್ತೈತಿ.
ಇಲ್ಲ, ಈಗ ನಿಮ್ಮಲ್ಲಿ ಆತರ ಮನೋ
ಹಂಗಾಗಿ ಯಾರ ಮ್ಯಾಗೂ ವಿಶ್ವಾಸನೂ ಇಲ್ರಿ.
ಹಾ
ಎಷ್ಟ್ ಮಾಡಿ ಒಗಿಬೇಕು ಒಂದು ಇಲ್ಲ, ಯಾರು ತಿಳಿದರಿಗೆ ನಮ್ ಋಣದಾಗಿರ್ಲಿ ಅಂತೇಳಿ ಹೋಗ ನೋಡಿ
ಹ್ಮ್ ಹೆಂಗನ ಹಾಳಾಗೋಗ್ಲಿ ಬಿಡಪ್ಪ, ಯಾರು ಹಾಳಾಗೋಗ್ಲಿ, ಯಾರು ಗೆದ್ದು ಹಾಳಾಗೋಗ್ಲಿ, ಏನಾರು ತಿಂದು ಹಾಳಾಗೋಗ್ಲಿ ಅಂತೇಳಿ ನೀವೇನ್ ಮಾಡ್ತೀರಿ, ಯಾರಿಗಾನ ಓಟ್ ಹಾಕಿ ನಡೆಯೋದು.
ಹಾಕಿ ಕೈ ಬಿಟ್ಟು ಬಿಡೋದು ಈಟ ನೋಡಿ, ಮತ್ತೇನಿಲ್ಲ.
ಆಯ್ತು, ಒಳ್ಳೇದು. ಈಗ ನೋಡ್ರಿ ಯಜಮಾನ್ರೆ, ಇಷ್ಟು ದಿನ ಎಲ್ಲಾರನ್ನ ನೋಡಿರಿ. ಕಾಂಗ್ರೆಸ್ನವರು ಭರವಸೆ ಕೊಟ್ಟೋದ್ರು, ಫಾಲೋ ಮಾಡ್ಲಿಲ್ಲ. ಬಿಜೆಪಿ ಅವರು ಭರವಸೆ ಕೊಟ್ಟೋದ್ರು, ಅದನ್ನ ಜಾರಿಗೆ ತರಲಿಲ್ಲ. ಈಗ ನಮಗೊಂದು ಅವಕಾಶ ಕೊಡ್ರಿ. ನಾವ್ ಈಗಾಗಲೇ ಐದು ವರ್ಷದಿಂದ ಅಣ್ಣವ್ರು ಹೇಳಿದ್ರು, ನಿಮ್ಮೂರವ್ರು ಹೇಳಿದ್ರು, ನಾವು ಕೆ ಆರ್ ಎಸ್ ಪಕ್ಷದವ್ರು ಕೈ ಹಾಕಿದ್ರಪ್ಪ ಅಂದ್ರೆ ಭ್ರಷ್ಟಾಚಾರದ ವಿರುದ್ಧ, ಲಂಚದ ವಿರುದ್ಧ, ಆಮೇಲೆ ಯಾವ್ದೋ ಒಂದು ಕಚೇರಿಗೆ ರೈತರಿಗೆ ಮೋಸ ವಂಚನೆ ಆದ್ರಪ್ಪ ಅಂದ್ರೆ ಅದ್ರ ವಿರುದ್ಧ ಹೋರಾಟ ಮಾಡಕತ್ತೀವಿ. ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಭೇಟಿ ಕೊಡಕತ್ತೀವಿ. ರೈತರ ಸಮಸ್ಯೆ ಏನು, ಮಹಿಳೆಯರ ಸಮಸ್ಯೆ ಏನು, ವಿದ್ಯಾರ್ಥಿಗಳ ಸಮಸ್ಯೆ ಏನು ಅಂತ ಕೇಳಕತ್ತೀವಿ. ನಮ್ಮ ರವಿ ಕೃಷ್ಣಾರೆಡ್ಡಿ ಅವರು ಅಮೇರಿಕದಾಗಿದ್ದವ್ರು, ಅವರೆಲ್ಲ ಹತ್ತು ಹದಿನೈದು ವರ್ಷಗಳ ಕಾಲ ಅಲ್ಲಿ ಇದ್ದು ಕೂಡ ಅವ್ರಿಗೆ ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಸ್ಯಾಲ್ರಿ ಇತ್ತು. ಅದನ್ನ ಬಿಟ್ಟು ಬಂದು ಇವತ್ತು ರೈತರಿಗೆ ಆಗುವಂತ ಕಷ್ಟ ನಷ್ಟ ನೋಡಿ ಏನಾದ್ರೂ ಒಂದು ಬದಲಾವಣೆ ಮಾಡಬೇಕು ರಾಜ್ಯದಲ್ಲಿ ಅಂತ ಹೇಳಿ ಈಗ ಶಿಗ್ಗಾವಿ ಈಗ ಶಿಗ್ಗಾವಿ ಸವಣು ಏನು ಶಿಗ್ಗಾವಿ ಸವಣೂರು ವಿಧಾನಸಭಾ ಕ್ಷೇತ್ರ ಕೂಡ ಕ್ಯಾಂಡಿಡೇಟ್ ಆಗಿ ಎಲೆಕ್ಷನ್ ನಿಂತ್ಕೊಂಡಾರ.
ಒಳ್ಳೇದಾಕೈತಿ ಬಂದ್ ಮಾಡಿದ್ರ.
ನೀವು ಯಾವುದೇ ಕಾರಣಕ್ಕೂ ಐನೂರು ಕೊಟ್ಟ, ಸಾವಿರ ಕೊಟ್ಟ, ಯಾವ ಬೇರೆ ಪಕ್ಷದವ ಸಾವಿರ ಕೊಟ್ಟ, ಹದಿನೈದುನೂರು ಕೊಟ್ಟ, ಚಿಕನ್ ಕೊಟ್ಟ, ಮಟನ್ ಕೊ ಹಾ
ಅದು ಆಗಿನ ಪರ್ತಿ ಕೊಡ್ತಾರ ಬಿಡ್ರಿ. ಹಾ, ಪಾಕಿಟ್ ಕೊಟ್ಟ, ಪ್ಯಾಗ್ ಕೊಟ್ಟ, ಕೊಟ್ಟು ಮಾಡ್ಕೊಂಡು ಹೋಗಿ ಬಿಡ್ತಾರ.
ಹಾ ಅದ ಅಂತ ಹಾ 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 ನೀವು ಅಂತಾರ ಅಂತವ್ರ ಆಗ್ತೀರಾ?
ಒಂದ ರಾತ್ರಿ ಒಳಗ್ ಬಿಡ್ತಾರ್ರಿ.
ಒಂದೇ ರಾತ್ರಿ ಒಳ್ಳೆವಂತ ಒಳ್ಳೆಯವ್ರ ಅಂತ ಆಗ್ತೀರಾ?
ನಾವ್ ಹಾಕಂಗಿಲ್ರಿಪ್ಪ, ನಾವು ತಿನ್ನಕ್ ಹೋಗಲ್ಲ, ಹಾಕಕ್ ಹೋಗಲ್ಲ.
ಹಾ ಹಾ ಹ್ಮ್ ಹ್ಮ್
ನಮ್ಗೆ ಯಾರು ತಿಳಿದೈತಿ ಅದನ್ನ ಕ- ಹಾಕಿ ಕೈ ಮುಗಿದ್ ಕೈ ಬಿಟ್ಟು ಬಿಡ್ತಾರೆ. ಮಾಡ್ಯಾರ ಮಾಡ್ಲಿ, ಬಿಟ್ರ ಬಿಡ್ಲಿ.
ಹ್ಮ್ ಇಲ್ಲ,
ಯಾವ ಈಗ ನಮ್ಮ ಇವರು ಯಾವ್ರಿ ಇವ್ರದ್ದು?
ರವಿ ಕೃಷ್ಣಾರೆಡ್ಡಿ ಅಂತೇಳಿ ಇಲ್ಲೇ ಇಲ್ಲೇ ನಮ್ಮ ಬೆಂಗಳೂರವ್ರೆ.
ಯಾವ್ರಿ? ಹಾ,
ಇಲ್ಲೇ ಈಗ ನಾಲ್ಕು ತಿಂಗಳಾಯ್ತು, ನಾಲ್ಕೈದು ತಿಂಗಳಾಯ್ತು ಇಲ್ಲೇ ಮನೆ ಮಾಡ್ಯಾರ, ಇಲ್ಲೇ ಹೊಲ ತಗೊಂಡಾರ, ಇಲ್ಲೇ ಶಿಗ್ಗಾವ್ಯಾಗ.
ಎಲ್ಲಿ? ಹೌದ್ರಿ, ಹೊಲನು ತಗೊಂಡಾರ್ರಿ.
ಹಾ, ಇಲ್ಲೇ ಇರ್ತಾರ ಅವರು. ಹಾ, ಹೊಲನೂ ತಗೊಂಡಾರ, ಇಲ್ಲೇ ಇರ್ತಾರ ಅವರೆಲ್ಲ.
ಹ್ಮ್.
ಅವರು ಕೂಡ ಬಡವರು, ನಾವೆಲ್ಲ ಬಡವರು, ನಾವು ಬೇರೆ. ನಂದು ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕು. ಹಾ, ಇನ್ನ ನಮ್ಮ ಹುಡುಗ ಹುಡುಗ ಬಿಜಾಪುರದವನು.
ಹಾ.
ಇಲ್ಲೆಲ್ಲ ಇನ್ನೊಬ್ರು ಬಂದಿದ್ರಲ್ಲ ಬಳ್ಳಾರಿಯವರು, ಇನ್ನೊಬ್ಬ ಬಂದಿದ್ನಲ್ಲ ಬೆಂಗಳೂರವರು, ಎಲ್ಲರೂ ಬೇರೆ ಬೇರೆ ಕಡೆಯಿಂದ ಬಂದು ರೈತರಿಗೆ ಜಾಗೃತಿ ಮೂಡ್ಸಾಕತ್ತೀವಿ. ಹೆಂಗಾಗ್ಬಿಟ್ಟೈತಪ್ಪ ಅಂದ್ರ ಕಾಂಗ್ರೆಸ್ನವ್ರಿಗೆ ಬಿಜೆಪಿಯವರಿಗೆ ನಿನಗೆ ಐದ್ನೂರು ಕೊಡಲಿ ಸಾವಿರ ಕೊಟ್ರೆ ನೀನೇ ಓಡ್ ಬಂದು ಓಟ್ ಓಟ್ ಹಾಕ್ತಿ, ನಿನಗೆ ಒಂದು ಕ್ವಾರ್ಟರ್ ಕೊಡಲಿ ಎರಡು ಕ್ವಾರ್ಟರ್ ಕೊಟ್ರೆ ನೀನೇ ಓಡ್ ಬಂದು ಓಟ್ ಹಾಕ್ತಿ, ನಾವ್ ಬ್ಯಾಡ ಅಂದ್ರೂ ಕೂಡ ನೀನೇ ಓಟ್ ಹಾಕ್ತಿ ಅನ್ನೋ ಅವ್ರಿಗೆ ಗೊತ್ತಾಗ್ಬಿಡದೆ.
ಹೌದೌದಪ್ಪ, ಹೌದೌದೌದು ಹೌದೌದು.
ಬೇರೆ ಪಕ್ಷದವ್ರು ಎಷ್ಟೇನೋ ಹೋರಾಟ ಮಾಡ್ಲಿ, ಎಷ್ಟನ ರೈತರಿಗೆ ಒಳ್ಳೇದ್ ಮಾಡ್ಲಿ, ಅದು ಚಿಂತೆ ಇಲ್ಲ. ರಾತ್ರೋ ರಾತ್ರಿ ಇವ್ರಿಗೆ ಏನ್ ಕೊಟ್ಟು ಮೋಸ ಮಾಡ್ಬೇಕು ನಾವು ಅನ್ನೋದು ಅವ್ರಿಗೆ ಗೊತ್ತಾಗ್ಬಿಡದೆ. ನಾವ್ ಎಷ್ಟೇ ಪ್ರಚಾರ ಮಾಡಿದ್ರು ಕೂಡ ಬೇರೆ ಪಕ್ಷದವ್ರು ಅವ್ರಿಗೆ ಏನ್ ಗೊತ್ತಾಗೈತೆ ಅಂದ್ರ, ರೈತರಿಗೆ ಮಳ್ಳು ರೈತರು, ಹುಚ್ಚ ರೈತರು, ಏನೋ ದಡ್ಡ ರೈತರು, ಅವ್ರಿಗೆ ಏನ್ ಮಾಡ್ಬೋದು? ನಿನಗೆ ಒಂದ್ ಎರಡ್ ಕ್ವಾಟ್ರ ಎರಡ್ ಕ್ವಾಟರ್ ಕೊಡ, ಯಾಕ ಮೂರ್ ಕ್ವಾಟರ್ ಕುಡಿ ಬಾ ನನಗೆ ಓಟ್ ಹಾಕು, ನಿನಗೆ ಐದ್ನೂರ ಐದ್ನೂರ ಯಾಕೆ ಸಾವಿರ ಕೊಡ್ತೀನಿ ಬಾ ಓಟ್ ಹಾಕು. ಇಂತ ರೈತರನ್ನ ಕುರಿ ಕೋಳಿ ಕೊಂಡ್ಕೊಂಡ ಹೆಂಗ್ ಕೊಂಡ್ಕೊಂತಾರಲ್ಲ ಹಂಗ ಕೊಳ್ಕೊಳ ಚಾಳೆ ಅವ್ರು ಕಲ್ತು ಬಿಟ್ಟಾರ. ಅದಕ್ಕ ದಯವಿಟ್ಟು ಬದ್ಲಾಗ್ರಿ. ಏನ್ರಿ ಯಜಮಾನ್ರ, ನೀವೆಲ್ಲ ನೋಡ್ರಿ, ನಿಮ್ಮೂರಿಗೆ ಒಂದು ಬಸ್ ಇಲ್ಲ ಅಂತ ಹೇಳಕತ್ತೀರಿ, ಐವತ್ ಅರವತ್ತು ವರ್ಷ ಆಯ್ತು ನೀವು ನೋಡಿದಂಗ ಬಸ್ ಇಲ್ಲ ಅಂತ ಹೇಳಕತ್ತೀರಿ.
ಅವೆಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ. ನೀವು ಯಾವುದೇ ಕಾರಣಕ್ಕೂ ಕೂಡ ಲಂಚ ತಗೊಂಡು, ಏನಾದ್ರು ಎಣ್ಣೆ ತಗೊಂಡು, ಸರಾಯಿ ತಗೊಂಡು, ಏನಾದ್ರು ವಸ್ತುಗಳು, ಕುಕ್ಕರು, ನಿಕ್ಕರು, ಬಟ್ಟೆ, ಜಾಮಾನ್ ಏನಾದ್ರೂ ಕೊಟ್ಟು ನಿಮ್ಮನ್ನ ಮತ
ಏ ಅಂತವೆಲ್ಲ ನಮ್ ಕಡೆ ಬರಂಗಿಲ್ಲ ಬಿಡ್ರಿ, ಇರ್ಲಿ ಆ ಮಾತು ಬೇರೆ.
ಹ್ಮ್ ಹ್ಮ್
ಏ ರೊಕ್ಕ ಬರ್ತಾವ್ರಿ, ರೊಕ್ಕ ಕೊಡ್ತಾರ,
ಇರ್ಲಿ ಏನ್ರಿಪ್ಪ,
ರೊಕ್ಕ ಹೆಚ್ಚು ಕೊಡ್ತಾರ.
ರೊಕ್ಕ ಕೊಡ್ತಾರ.
ಕಾಂಗ್ರೆಸ್ನವ್ರ ಐದ್ನೂರು ಕೊಟ್ರ ಬಿಜೆಪಿ ಅವ್ರ ಸಾವಿರ ಕೊಡ್ತಾರ.
ಆ
ಕಾಂಗ್ರೆಸ್ನವ್ರ ಐದ್ನೂರು ಕೊಟ್ರ ಬಿಜೆಪಿ ಅವ್ರ ಸಾವಿರ ಕೊಡ್ತಾರ.
ಹಾ ಹಂಗೈತೆ.
ಹಾ,
ಅದು ಅದು
ಹ್ಮ್ ಹೌದು, ರಾತ್ರಿ ಮಾತ್ರ.
ಅವತ್ತಿನ ರಾತ್ರಿ, ಅವತ್ ರಾತ್ರಿ
ಆಮೇಲೆ
ಅದು ಅದು ಸುದ್ದಿ ಸುದ್ದಿ ಸುಮ್ಮನೆ ಇಲ್ಲ.
ಕತ್ತಲ್ ರಾತ್ರಿ, ಕತ್ತಲ್ ರಾತ್ರಿ ಗೊತ್ತಾಕತ್ರಿ ನಿಮ್ಗೆ?
ಆ ಕಥ ರಾತ್ರಿ ಅವತ್ತು ಗೊತ್ತಾಗತ್ತೆ ಅಂತೀಯಾ?
ಕತ್ತಲ್ ರಾತ್ರಿ ಗೊತ್ತಾಕತ್ರಿ? ಹಾ, ಕತ್ತಲ್ ರಾತ್ರಿ ಇರ್ತೈತ್ರಿ.
ಹಾ ಹ್ಮ್ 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 ಅವತ್ತೊಂದ ದಿನ, ಆಮೇಲೆ ಮತ್ತಿಲ್ಲ.
ಭಾಳಿ ಸುದ್ದಿ ಅವ್ರದ್ದು ಗದ್ದಲ ಏನಿಲ್ಲ.
ಆಮೇಲೆ ರೈತರಿಗೆ ಏನಾಯ್ತು, ರೈತರಿಗೆ ಏನ್ ಕಷ್ಟ ಆಯ್ತು, ಯಾರು ನಿಮ್ಮೂರ್ ಸಮಸ್ಯೆ ಏನು ಅಂತ ಯಾರು ಕೇಳಕ್ ಬರಲ್ಲ, ಹೇಳಕ್ ಬರಲ್ಲ.
ಹೋಗ್ರಿ.
ದೂರ ಹೋದ್ರು ಅವ್ರು, ಅವ್ರು ಕೇಳೋರು ದೂರ ಹೋದ್ರು. ಮತ್ತೆ ಹೊಳ್ಳಿ ಬಂದು ಕೇಳೋರು
ಹ್ಮ್ ಹಾ ಹೌದಾ?
ಈಗ ಎಷ್ಟನೇ ತಾರೀಕು ಕತ್ತಲ್ ರಾತ್ರಿ ಐತ್ರಿ?
ಬಾಜು.
ಇಲ್ಲ, ಈಗ ಇಲೆಕ್ಷನ್ ಎಷ್ಟಾಕೈತ್ರಿ?
ಆ ಅಂದ್ರ ಎಲೆಕ್ಷನ್ ರಾತ್ರಿನೇ, ಎಲೆಕ್ಷನ್ ನಾಳೆ ನಡೀತೈತೆ ಅಂದ್ರೆ ಇವತ್ತು ರಾತ್ರಿನೇ ಕತ್ತಲ್ ರಾತ್ರಿ ಅಂತ್ರಿ ನೀವು.
ಹೌದು ಹೌದು.
ಬಂಧುಗಳೇ, ಆ ದೇವ್ರ ಕುಂತ ರಾತ್ರಿ ಕತ್ತಲ್ ರಾತ್ರಿ ಆಗಿ ಮರುದಿನ ಎಣ್ಣೆ ಕುಡ್ದು ಸರಾಯಿ ಕುಡ್ದು ಅಲ ಯಾಡಿ ನಡೆ ಅಂದ್ಬಿಡೋದು.
ಅಲ್ಲಿಯಪ್ಪ ದೇವ್ರು ಕುಂತ್ ಬಿಡ್ತಾವ್ರಿ, ದೇವ್ರು ಕುಂತ್ ಬಿಡ್ತಾವ್ರಿ, ಯಾರಿಗಾರ ಒಗದ್ ಹೋಗ್ಬಿಡ್ತಾರ.
ಹೌದಲ್ಲ? ಹ್ಮ್ ಆಯ್ತು ಯಜಮಾನ್ರೆ, ದಯವಿಟ್ಟು ಬದಲಾಗ್ರಿ.
ಇಷ್ಟ ಕತಿ ಅದು.
ನಮ್ಮ K R S party Ravikrishna Reddy ಅಂತೇಳಿ ಆತ ಕೈ ಹಾಕಿದ್ರಪ್ಪ ಅಂದ್ರ ಬಡವರ ಸಮಸ್ಯೆಗಳ ವಿಚಾರವಾಗಿ ಇಪ್ಪತ್ತೈದನೇ ತಾರೀಕಿಗೆ ಹೋರಾಟ ಐತಿ ಇವತ್ತು. ಇಪ್ಪತ್ತೈದನೇ ತಾರೀಕಿಗೆ ತಹಶೀಲ್ದಾರ್ ಕಚೇರಿ ಮುಂದೆ, ಶಿಗ್ಗಾವಿ ಕಚೇರಿ ಮುಂದೆ ಇಪ್ಪತ್ತೈದು ತಾರೀಕಿಗೆ ರೈತರಿಗೋಸ್ಕರ, ರೈತರು ಇನ್ಸೂರೆನ್ಸ್ ಹಣ ಬರದೇ ಇರೋ ಕಾರಣಕ್ಕೋಸ್ಕರ, ಪರ ಬೆಳೆ ಪರಿಹಾರ ಪರದೆ ಬರದೇ ಇರೋ ಕಾರಣಕ್ಕೋಸ್ಕರ ಹೋರಾಟ ಮಾಡಿ ನಡೆದೈತಿ. ನೀವು ಅವತ್ತೆಲ್ಲರೂ ಬರ್ಬೇಕು. ನಿಮ್ಮ ಶಕ್ತಿ ರೈತರ ಶಕ್ತಿ. ಈಗ ಬಿಜೆಪಿ ಕಾಂಗ್ರೆಸ್ ಏನಂತ ಹೇಳಿ, ಎಲೆಕ್ಷನ್ ಬಂದಾಗ ಮಾತ್ರ ನಾನು ರೈತರ ಮಗ, ನಾನ್ ಬಡವ್ರ ಮಗ ಅಂತೇಳಿ ಹಸಿರು ಟಿವಲ್ ಹಾಕ್ಯಂದು ಬಂದು ರೈತರನ್ನ ಮಾತಾಡಿಸಿ ರೈತರಿಗೆ ಮೋಸ ಮಾಡಿ ರೈತರನ್ನ ಏನ ಬೇರೆ ಬೇರೆ ರೂಪದಲ್ಲಿ ಮಾಡಿಬಿಟ್ಟು ಏನಾಗ್ತಾರ, ಹೋಗ್ಬಿಡ್ತಾರ. ಇವತ್ತು ರೈತರ ಕಷ್ಟ ಐತೆ ಅಂತಂದ್ರಪ್ಪ ಅಂದ್ರೆ ನೋಡ ಮೇಳ ಮಾಡ ಮೇಳ ನಾಳೆ.
ಸರಿ ಸರ, ನಾ ಇನ್ನೊಂದು ಮಾತು ನಿಮ್ಗೆ ಕೇಳ್ಬೇಕಂದ್ರ, ಈಗ ನಿಮ್ದು ಒಳ್ಳೆ ಪಕ್ಷನ, ಒಳ್ಳೆ ರಾಜಕೀಯನ, ಒಳ್ಳೆ ಇದನ್ನ ಅಕಸ್ಮಾತ್ ಬಂದ್ರು ಆತು ಬರ್ಲಿಲ್ಲ ಆತು ಒಪ್ಪದೆ ನಾನು.
ಹ್ಮ್ ಹಾ ಹಾ ಹಾ
ಈಗ ನಮ್ಮ ರೈತರ ಸಮಸ್ಯೆ ಹಲ್ ಮಾಡ್ತೇನೆ ಅಂತೀರಿ ನೋಡಿ ನೀವು, ಅಂದ್ರೆ ಅದು ಸಾಲ್ವ್ ಮಾಡ್ತೇನೆ, ಮಾಡ್ ಬಗೆಹರಿಸ್ತೇನೆ.
ಹಾ ಹಾ ಸಾಲ್ವ್ ಬಗೆಹರಿಸು. ಹಾ
ಎರಡ್ ಸಾವಿರ ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕು ಪ್ಲಾಟ್ ಹೆಡ್ಡ ಬಿದ್ದವ್ರಿ,
ಹ್ಮ್ ಹಾ ಹಾ ಅಂದ್ರ ರಿಜೆಕ್ಟ್ ಆಗ್ಯಾವ.
ರಿಜೆಕ್ಟ್ ಆಗಿ.
ಹಾ
ಅದೊಂದು ಫೈನಲ್ ಮಾಡ್ರಿ ನಿಮ್ ಸರ್ಕಾರ.
ಹಾ ಹ್ಮ್
ಆನಂತರ ಈ ರೈತರಿಗೆ ಬೆಳೆ ಹಾನಿ ಯಾರ್ಯಾರು ನಿಷ್ಠಾವಂತ ಹಾಳಾಗ್ಯಾವು ಅದೊಂದು ಸಾಲ್ವ್ ಮಾಡ್ರಿ, ನಿಮ್ ಪಕ್ಷ ಬರ್ತೈತಿ.
ಹಾ ಹಾ ಹೌದಂತ್ರ.
ಹಾ
ಆಯ್ತು, ಇವತ್ತು ಸಂಜಿಕ್ಕ ನಮ್ಮ ಅಧ್ಯಕ್ಷರು ಬರ್ತಾರ.
ಹ್ಮ್ ಹ್ಮ್
ಏನ್ ಕ್ಯಾಂಡಿಡೇಟ್ ರವಿ ಕೃಷ್ಣಾರೆಡ್ಡಿ ಅವರು ನಿಮ್ಮ ಬಸವೇಶ್ವರ ದೇವಸ್ಥಾನದಾಗ ಒಂದ್ ಮೀಟಿಂಗ್ ಐತಿ ಸಂಜೆ ಐದುವರೆಗೆ ಬರ್ರಿ.
ಹ್ಮ್
ನಿಮ್ ಮೂರ್ ಸಮಸ್ಯೆಗಳು ಏನೇ ಇರ್ಲಿ, ಶಾಲೆದಾಗ್ಲಿ, ರಸ್ತೆದಾಗ್ಲಿ, ಬಸ್ಸಿಂದಾಗ್ಲಿ, ಆ ಏನೋ ಬೆಳೆ ಪರಿಹಾರದ್ದಾಗ್ಲಿ, ಇನ್ಸೂರೆನ್ಸ್ ಹಣದ್ದಾಗ್ಲಿ, ಯಾವ್ದಾಗ್ಲಿ, ನಿಮ್ಮೂರಾಗ ಎಣ್ಣೆ ಸರಾಯಿ ಮಾರ್ತಾರನ?
ಮಾಡ್ತಾರೆ
ಮಾರ್ತಾರ. ಅದು ಅದ್ ಅಡ್ಡಿಲ್ದ ಮಾರ್ತಾರ.
ಅಂದ್ರ ಏನ್ರಿ
ಅಂದ್ರೆ ಯಾರ್ದು ಭಯ ಆತಂಕ ಏನಿಲ್ಲ ಪೊಲೀಸರದಿಲ್ಲ.
ಏನಿಲ್ಲ ಏನಿಲ್ಲ, ಬಿಂದಾಸ್ ಮಾರ್.
ಹಾ, ಅದರಿಂದ ಸಣ್ಣ ಸಣ್ಣ ಹುಡುಗ ಕುಡ್ದು ಹಾಳಾಕತ್ತಾವ.
ಈ ನಮ್ಮೂರಾಗರ
ಬಾಳ
ಹ್ಮ್
ರೂಪಾಯಿದಾಗ ಹನ್ನೆರಡನೇ ಬರೇ ಸಣ್ಣ ಹುಡುಗರ ಕುಡಿಯತ್ತ ನೋಡ್ರಿ. ಯಜಮಾನ್ರು ಬಿಟ್ಟಾರ್ರಿ ಪಾಪ, ಯಾಕೆ ಸಾಯ್ತೀವಿ ಅಂತೇಳಿ ಅವ್ರು
ಹಾ, ಯಜಮಾನ್ ಬಿಟ್ರ ಸಣ್ಣ ಸಣ್ಣ ಹುಡುಗ.
ಅವ್ರು ಹೆದರ್ಯಾರ್ರಿ.
ಬಿಟ್ಟಾರ.
ಹಾ
ಈ ವಯಸ್ಸಿನವ್ರು ಅದಾರ ನೋಡ್ರಿ, ಈ ವಯಸ್ಸಿನವ್ರು.
ಹಾ, ಒಂದ ಇಪ್ಪತ್ತೈದು ಮೂವತ್ತು ವರ್ಷದವ್ರು.
ಹಾ, ಬ ಅದಕ್ಕೂ ಅಂತ ಒಳಗ ಹನ್ನೆರಡು ಹದಿಮೂರು ವರ್ಷ.
ಹಾ, ಕುಡ್ದು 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 ಸಾಯಕತ್ತಾರ.
ಸಾಯಕತ್ತಾರಿ.
ಎಷ್ಟದ ಊರಾಗ ಮಳಿಗೆ
ಆ
ಸರಿ ಮಾರೋರು ಎಷ್ಟ್ ಮಂದಿ? ಒಂದ್ ಹದಿನೈದು ಇಪ್ಪತ್ ಮಂದಿ ಅದಾರ ಏನೋ? ಒಂದೇ
ಎರಡು ಎರಡು ಮಂದಿ
ಎರಡು ಮಂದಿ ಅದಾರ. ಹ್ಮ್ ಅದು ಸರಾಯಿ ಕುಡಿಯೋದ್ರಿಂದ ಜೀವನ ಹಾಳಾಕತ್ತಾವ. ಹಾ, ಹೆಣ್ಮಕ್ಳಿಗೆ ರಾತ್ರಿ ಕುಟುಂಬ ಹಾಳಾಕತ್ತ.
ಅಲ್ಲ ಅಲ್ಲ ಸರ, ಅವ್ರು ಏನಂತಾರ್ರಿ ಅದನ್ನ ಹೇಳದ್ಲೆ, ಸರಿಯಾಗಿ ಕುಡ್ದಿಂದ ನಮ್ಗೆ ಯಾವ ಜಡ್ಡು ಇಲ್ಲ ಜಾಪತ್ರಿ ಇಲ್ಲ ಅಂತಾರ ಅವ್ರು.
ಹ್ಮ್ ಶರಾಯಿ ಕುಡ್ದದಕ್ಕ ಜಡ್ಡಿಲ್ಲ ಜಪ್ಪತ್ತಿಲ್ಲ.
ಜಾಪತ್ರಿ ಇಲ್ಲ, ಮುರ್ದಿದ್ದ ಕೈ ತಟ್ಟಿಗ್ ಮಿಟ್ಟಿಗ್ ಹೊಂತೈತಿ.
ಹಾ,
ಮುರ್ದಿದ್ದ ಕೈ ಆತು ಕಾಲಾತು ಸರಿ ಆಕತಿ, ದವಾಖಾನೆ ಹೋಗೋ
ಆಟೋಮೆಟಿಕ್ ಸರಿ ಆಗತ್ತ ಅಂತಾರ.
ಅಂದ್ರ ಆಮಲ್ಯಾಗ ನೋವು ಗೊತ್ತಾಗಂಗಿಲ್ಲ, ಸುಮ್ಮನೆ ಮಕ್ಕೊಂಡ್ಬಿಡೋದು ಗಟಾರ ಹೊತ್ನ್ಯಾಗ.
ಜರೂರತ್ ಇಲ್ಲ ಅಂತಾರ.
ಇರ್ಲಿ, ಆಯ್ತು. ಇನ್ನು ಹೆಚ್ಚಿನದಾಗಿ ವಿಚಾರ ಮಾತಾಡೋಣ ಅಂತ ಬಸವೇಶ್ವರ ದೇವಸ್ಥಾನಕ್ಕೆ ಬರ್ರಿ ಐದುವರೆಗೆ. ನಿಮ್ ಮೂರು ಸಮಸ್ಯೆಗಳ ಕುರಿತಾಗಿ ಚರ್ಚೆ ಮಾಡೋಣ. ಶಿವಾರ ಬಸ ಬಸವೇಶ್ವರ ಗುಡಿ
ಎಲ್ಲಿ ಬಿಸ್ಲಾಗ ಹಾ
ಇಲ್ಲಿ ಬೇಡ,
ಸಂಜೆ ಮುಂದಕ್ಕ. ಶಿವಾರ ಬ್ಯಾಡ್ರಿ.
ಅಲ್ಲೇ ಗುಡಿಗೆ
ಹಾ,
ಗುಡಿಗೆ ಇಟ್ಟು ಬಿಡ್ರಿ ಊರಾಗಡ.
ರೋಡ್ ಕುಂದಾರಕ್ ಮಾಡಕ್ ಆಗಂಗಿಲ್ಲ ಗುಡಿಗಿದ್ರೆ.
ಹ್ಮ್ ಆಯ್ತು.
ಹೇಳಿ ಅಂತ ಹೇಳಿ.